ಇಲ್ಲಿ ಹಿಮಾಚಲವ್ರಿ, ಸಿದ್ದು ಸೌದಿಯವರು, ದೊಡ್ಡ ದೊಡ್ಡ ರಾಜಕಾರಣಿ ಎಲ್ಲ ಇಲ್ಲೇ ಬಂದು ನಾಷ್ಟ ಮಾಡ್ತಾರ್ರಿ. 10 ವರ್ಷ ಮನೆ ಮನೆಗೆ ಸೈಕಲ್ ಮೇಲೆ ಸರ್ವ್ ಮಾಡ್ತೀನಿ ರೀ. ಇದ್ರ ಮೇಲೆ ನಾವು ಎರಡು ಹುಡುಗರು ಶಾಲೆ ಕಲ್ಸೀನಿ. ಒಬ್ಬ ಬಿ ಇಂಜಿನಿಯರಿಂಗ್ ಮಾಡ್ಯಾನ್ರಿ, ಇನ್ನೊಬ್ಬ ಲ್ಯಾಬ್ ಟೆಕ್ನಿಷಿಯನ್ ದಾನ್ರಿ.
ಇನ್ನ ಒಂದು 2000 ಇಡ್ಲಿ ಸೇಲ್ ಮಾಡ್ತೀರಾ?
2000 ಇಡ್ಲಿ ಸೇಲ್ ಮಾಡ್ತೀವಿ.
ಬ್ರಾಂಚ್ ಅದಾವ್ರಿ ಟೋಟಲ್?
ಟೋಟಲ್ 5 ಬ್ರಾಂಚ್ ಅದಾವ್ರಿ ನಮ್ಮ.
ಯಾವ ಊರಲ್ಲಿ?
banhatti ರೀ, Jamakhandi ರೀ, mudhol ರೀ.
ಹಲೋ, ಚಿಕ್ಕವರಿಗೆ ಹಾಯ್, ದೊಡ್ಡವರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು Bagalkot ಡಿಸ್ಟ್ರಿಕ್ಟ್ ನಲ್ಲಿರುವ Mahalingpur ನಗರದ ಬಸ್ ಸ್ಟ್ಯಾಂಡ್ ಮುಂದೆನೇ ಇರುವ ಶಂಕರ್ ಇಡ್ಲಿ ಸೆಂಟರ್ ಅವರ
ಮಾಲೀಕರು ಒಪ್ಪಿಗೆ ಸೂಚಿಸಿದ್ದಾರೆ. ನಾನಂತೂ ಅವರ ವಿಶೇಷ ಬ್ಲಾಗ್ ಮಾಡೋಕೆ ತುಂಬಾ ಖುಷಿ ಪಡ್ತೇನೆ. ಅವ್ರು ಎಷ್ಟೇ ಬಿಜಿ ಇದ್ರೂ ನನ್ನ ಜೊತೆ ಸಂದರ್ಶನ ನೀಡ್ತಾ ಇದ್ದಾರೆ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಮಸ್ಕಾರ ವೀಕ್ಷಕರೇ, ನಾನು ಕರೆಕ್ಟ್ ಈಗ 6:30 ಆಗಿದೆ. ಇಲ್ಲಿ ನಾನು ಶಂಕರ್ ಇಡ್ಲಿ ಸೆಂಟರ್ ಮುಂದೆ ನಿಂತಿದ್ದೀನಿ. ಇನ್ನೂ ಯಾರೂ ಇಲ್ಲ. ಇವಾಗ ಅಂಗಡಿ ಓಪನ್ ಆಗಿದೆ. ಓಪನ್ ಮಾಡಿ ಕ್ಲೀನ್ ಮಾಡಿ ಹೋಗಿದ್ದಾರೆ. ಇವಾಗ ಇನ್ನೂ ಓಪನ್ ಆಗಿಲ್ಲ. 7 ಗಂಟೆ ಒಳಗೆ ಓಪನ್ ಆಗ್ತದಂತೆ. ಹೌದೌದೌದು.
ಮಾಡ್ಕೊತಾರೆ. 25 ವರ್ಷದಿಂದ ಇಡ್ಲಿ ಮಾಡ್ತೇನ್ರಿ. ಅದ್ರಾಗ ನಾನು ಮೊದಲು 10 ವರ್ಷ ಮನೆ ಮನೆಗೆ ಸೈಕಲ್ ಮೇಲೆ ಸರ್ವ್ ಮಾಡ್ತೀನಿ ರೀ. ಇಲ್ಲಿ ಜಾಗ ಎಲ್ಲ ನಮಗೊಂದು ಸೆಟ್ ಆತ್ರಿ. ಸೆಟ್ ಆದ್ಮೇಲೆ ನಾವ್ ಇಲ್ಲೊಂದು ಏನಾರ ಮಾಡ್ಬೇಕು ಅನ್ನೋ, ಸಾಧನೆ ಮಾಡ್ಬೇಕು ಅನ್ನೋ ಒಂದು ಇತ್ತು ನಮ್ಮ ಗುರಿ. ಅದಕ್ಕೆ ಇಲ್ಲಿ ಬಂದ್ಮೇಲೆ ನಮ್ಗೆ ಚಲೋ ಆಗೈತ್ರಿ. ಇಲ್ಲೆಲ್ಲ ಕ್ಯೂ ಹಚ್ಚಿ ಇಡ್ಲಿ ತಿಂತಾರ್ರಿ. ಮತ್ತೆ ನಾ 2 ಥರ ಚಟ್ನಿ ಮಾಡ್ತೀವ್ರಿ. ಅನ್ಲಿಮಿಟೆಡ್ ರೀ. ಸಾಂಬಾರು ಚಟ್ನಿ ಸ್ವಲ್ಪ ಅಷ್ಟು ಹಾಕೋತಾರೆ, ಬೇಕಾದಷ್ಟು ಹಾಕೋತಾರ.
ಸರ್ ನಮಸ್ತೆ ರೀ.
ನಮಸ್ಕಾರ.
ಹೆಂಗೈತ್ರಿ ಇಲ್ಲಿ ಇಡ್ಲಿ?
ಬೆಸ್ಟ್ ಐತಿ ಸರ್.
ಹೌದ್ರಿ, ಏನ್ ಡಿಫ್ರೆಂಟ್ ಏನ್ರಿ?
ಇಪ್ಪತ್ತು ಚಟ್ನಿ ಚಲೋ ಇರ್ತೈತಿ ಸರ್. ಮಾಡೋ ಕ್ವಾಲಿಟಿ ಐತ್ರಿ.
ಹಾ ಅದಕ್ಕೆ ಇಷ್ಟು ಫ್ರೆಶ್?
ಚಲೋ ಐತಿ ಸರ್. ಹಾ, ಆಗಿಂದಾಗ ಮಾಡಿ ಕೊಟ್ಟಾರನ್ರಿ. ಫ್ರೆಶ್ ಇರ್ತೈತ್ರಿ.
ಹಾ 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 ಡೈಲಿ ಇದೆ ಇಷ್ಟು ರಶ್ ಇದ್ದೇ ಇರತ್ತೆ?
ಹಾ, ಇರುತ್ತೆ.
ನೀವು ಯಾವಾಗ ಬಂದ್ರಿ ಇತ್ತ ಬಂದು ಹೋಗ್ತೀರಿ?
ಹಾ, ಇತ್ತ.
ಯಾವ್ರವ್ರು ನೀವು?
ನಾವು ಬೆಳಗಾವ್.
ಬೆಳಗಾವ್ದವ್ರು. ಬೆಳಗಾವ್ ಇಲ್ಲಿ ಬಂದ್ರೆ ಇಲ್ಲಿ ತಿಂದೇ ಹೋಗೋದು?
ಹಾ, ತಿಂದ ಹೋಗೋದು.
ಬಸ್ ಸ್ಟಾಪ್ ನಲ್ಲಿ ಹೇಳೋದು, ಇಲ್ಲಿ ಇಡ್ಲಿ ತಿಂದು ಮತ್ತೆ ಬೇರೆ ಊರಿಗೆ ಹೋಗೋದು.
ಯಾರಿಗೆ ಏನು ಅನ್ನಂಗಿಲ್ರಿ. ಇದ್ರ ಮೇಲೆ ನಾವು ಎರಡು ಹುಡುಗರು ಶಾಲೆ ಕಲ್ಸೀನಿ. ಒಬ್ಬ ಬಿ ಇಂಜಿನಿಯರಿಂಗ್ ಮಾಡ್ಯಾನ್ರಿ, ಇನ್ನೊಬ್ಬ ಲ್ಯಾಬ್ ಟೆಕ್ನಿಷಿಯನ್ ದಾನ್ರಿ. ಆದ್ರೂ ಅದು ಲ್ಯಾಬ್ ಟೆಕ್ನಿಷಿಯನ್ ಕೆಲಸ ಭಾಳ ಆಗಲ್ಕಾಗಿ ಅವಂಗೂ ಒಂದು Jamakhandi ಯಲ್ಲಿ ಒಂದು ಬ್ರಾಂಚ್ ಮಾಡಿಕೊಟ್ಟಿದ್ದೀವಿ. banhatti ಗೆ ಒಂದ್ರಿ, ಇಲ್ಲಿ Mahalingpur ದಲ್ಲಿ ಎರಡು ಮಾಡಿದ್ದೀವಿ.
ನಾಷ್ಟಾ ಚಲೋ ಇರ್ತೈತ್ರಿ.
ಹಾ ರೀ.
ಚಲೋ ಟೇಸ್ಟ್ ಇರ್ತೈತ್ರಿ.
ಹಾ ರೀ.
ಬರಾಕೈತಿ ನಾವು ಒಂದ್ ವರ್ಷ ಮ್ಯಾಲ ಆತ ಈಗ.
ಒಂದ್ ವರ್ಷ ಮೇಲೆ ಆತ. ಡೈಲಿ ಬರ್ತೀರಿ ಇಲ್ಲಿ ಬಂದ್ರಿ ಅಂದ್ರೆ?
ಡೈಲಿ ಅಂದ್ರೆ ಈ ಕಡೆ ರೂಟಿಗೆ ಹೋಗೋ ಮುಂದೆ ಏನೈತಿ ತಿಂದ ಹೋಗ್ತಾರೆ ಈ ಕಡೆ.
ಇದ್ರಾಗ ಏನ್ ಡಿಫ್ರೆನ್ಸ್ ಐತ್ರಿ ಎಲ್ಲಾ ಇಡ್ಲಿ?
ಇದು ಸಾಫ್ಟ್ ಇರ್ತದ ರೀ, ಟೇಸ್ಟಿ ಇರ್ತದ ರೀ, ಚಟ್ನಿನೂ ಟೇಸ್ಟ್ ಇರ್ತದ ರೀ, ಮತ್ತ್ ಸಾಂಬಾರ್ನು ಚಲೋ ಇರ್ತದ. ಅಂದ್ರ ಮನ್ಯಾಗ ಹೆಂಗ್ ಮಾಡ್ತಾರ ಆ ಟೈಪ್ ಇರ್ತದ.
ಹಿಂಗಾಗಿ ಚೆನ್ನಾಗಿ ನಡತ್ರಿ ವ್ಯಾಪಾರ. ಇಲ್ಲಿ 15 ವರ್ಷದಿಂದ ಮಾಡ್ತೀವ್ರಿ. ಇವತ್ತಿಗೆ ನಮ್ಮ ಗಿರಾಕಿ ಕಡಿಮೆ ಆಗಿಲ್ರಿ. ಡೈಲಿ ಒಂದ್ 12-15 ಸಾವಿರ ತನಕ ವ್ಯಾಪಾರ ಆಗತ್ರಿ.
ಇನ್ನ ಒಂದು 2000 ಇಡ್ಲಿ ಸೇಲ್ ಮಾಡ್ತೀರಾ?
2000 ಇಡ್ಲಿ ಸೇಲ್ ಮಾಡ್ತೀವಿ.
ಸಿದ್ದಣ್ಣ, ಒಂದ್ ಟೈಮ್ಗೆ ಒಂದ್ ಟ್ರೇಕ್ ಎಷ್ಟ್ ಹಾಕವ್ರಿ? ಒಂದ್ ಇದು ಈ ಒಂದ್ ಟ್ರೇಕ್ ರೀ ಎಷ್ಟ್ ಇಡ್ಲಿ ಹಾಕವ್? 108 ಇಡ್ಲಿ,
ಮೂರಂಗ 36 ಪ್ಲೇಟ್.
36 ಪ್ಲೇಟ್ ಅಂದ್ರ ಒಂದ್ ಇದ್ರಾಗ 36 ಪ್ಲೇಟ್ ಆಗ್ತಾವ.
36 ಪ್ಲೇಟ್ ಮೂರ್ ಪೀಸ್ ಹಂಗ.
ಹಾ ಹಾ
ಒಂದೊಂದ್ ಇಡ್ಲಿ ಅಂದ್ರೆ 108 ಇಡ್ಲಿ.
108 ಇಡ್ಲಿ. ಹಾ ಹಾ ಹಾ
ಈಗ ಹಂಗ 2 ಡಬ್ಬಿ ಅಂದ್ರೆ 108 108 ಎರಡು ಸೇಮ್.
ಹಾ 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 ಟೋಟಲ್ ದಿನ ಎಷ್ಟ 20 ಡಬ್ಬಿ ಮೇಲೆ ಹೋಗ್ತದ?
ಇಡ್ಲಿ ಸೂಪರ್ ಇದ್ರಿ. ಒಂದ್ 10 ವರ್ಷದಿಂದ ಮಾಡಕತ್ತೀರಿ.
ಹೌದಾ? ಏನ್ ಸ್ಪೆಷಲ್ ಏನ್ರಿ?
ಹಾ ರೀ. ಏನಿಲ್ರಿ, ರುಚಿ ಆಗೈತ್ರಿ, ಟೇಸ್ಟ್ ಆಗೈತಿ, ಚಲೋ ಐತ್ರಿ.
ಹಾ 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 ಏನ್ ಕೊಡ್ತಾರೆ ಇಡ್ಲಿ ಜೊತೆ?
ಒಂದು ಕೆಂಪ್ ಚಟ್ನಿ ಬರತ್ರಿ, ಒಂದ್ ವೈಟ್ ಚಟ್ನಿ ಬರತ್ರಿ, ಒಂದ್ ಸಾಂಬಾರ್ ಬರತ್ರಿ.
ಹಾ, ನೀವು ಯಾವ್ದು ಲೈಕ್ ಮಾಡ್ತೀರಾ ಬೇಕಂತ?
ಎಲ್ಲಾ ಐಟಮ್ ಚಲೋ ಇರ್ತಾವ್ರಿ, ಸೂಪರ್ ಐತ್ರಿ.
ಹಾ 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 ಮನ್ಯಾಗ ಬೇಕಂದ್ರೆ ಇಲ್ಲಿ ಬಂದು ತಗೊಂಡ್ ಹೋಗ್ಬೇಕು.
ಹಾ, ಪಾರ್ಸಲ್ನು ಒಯ್ತೀವ್ರಿ, ಇಲ್ಲೇ ಬಂದು ತಿಂತೀವ್ರಿ.
ಹಾ, ಓಹೋ,
ಮತ್ ಯಾರು ಕೇಳಿದ್ರು ಹೇಳ್ತೀವ್ರಿ, ಇಲ್ಲೇ ತಿನ್ರಿ ಅಂತ ಹೇಳಿ.
ಹೌದ್ರಿ?
ಹ್ಞೂನ್ರಿ, ಹೌದ್ ಹೌದ್ರಿ.
ಅಷ್ಟು ಟೇಸ್ಟ್ ಇರತ್ರಿ? ಒಂದ್ ಸತ ಟೇಸ್ಟ್ ಮಾಡಿ ಒಳ್ಳೆ ಇಲ್ಲೇ ಬರ್ತಾರೆ.
ಹಾ, ಇಲ್ಲೇ ಬರ್ತಾರೆ ಕಸ್ಟಮರ್.
ಓಹೋ, okay, thank you sir.
Okay okay.
ಹಾ,
ಮತ್ತೆ ಇಲ್ಲಿ ಉಮಾಶ್ರೀ ಅವರು ಬಂದು ತಿಂತಾರಂತ ಬಾಳ.
ಇಲ್ಲಿ ಉಮಾಶ್ರೀ ಅವ್ರಿ, ಸಿದ್ದು ಸವದಿ ಅವ್ರು, ದೊಡ್ಡ ದೊಡ್ಡ ರಾಜಕಾರಣಿ ಎಲ್ಲ ಇಲ್ಲೇ ಬಂದು ನಾಷ್ಟ ಮಾಡ್ತಾರ್ರಿ.
ಒಂದ್ ಬೋರ್ಡ್ ಇಲ್ಲ ಏನಿಲ್ಲ, ಬೋರ್ಡ್ ಅಂದ್ರೆ ಹೆಂಗ್ರಿ?
ನಾವ್ ಬೋರ್ಡ್ ಹಾಕಿಲ್ರಿ ಒಟ್ಟರಿ. ನಮ್ದು ಇಡ್ಲಿ ಶಂಕರ್ ಅಂತ ಹೆಸರು ಕೂತ್ ಬಿಡತ್ರಿ.
ಮತ್ತ ಸಿದ್ಧಿವಿನಾಯಕ್ ಇಡ್ಲಿ ಸೆಂಟರ್ ಅಂತಂದ್ ಹೆಸರಿದೆ, ಎಲ್ಲಾರು ಕರೆಯೋದು ಶಂಕರ್ ಇಡ್ಲಿ ಶಂಕರ್ ಇಡ್ಲಿ ಅಂತಾರೆ.
ಸಿದ್ಧಿವಿನಾಯಕ್ ಅಂತ ಮೊದಲು ಬರ್ಸಿದ್ವಿ ನಾವ, ಅದ್ ಬರ್ತಾ ಬರ್ತಾ ಹೋಗ್ಬಿಡತ್ರಿ ಅದ.
ಹಾ ಹಾ
ಈಗಾದ್ರೂ ಬೋರ್ಡ್ ಇಲ್ರಿ, ಆದ್ರೂ ನಮ್ಗೆ ವ್ಯಾಪಾರ ಐತ್ರಿ, ಚೆನ್ನಾಗೈತ್ರಿ.
ಅಲ್ಲ, ಮುಂಜಾನೆ ಎಷ್ಟಕ್ಕೆ ಓಪನ್ ಆಗುತ್ತೆ ನಿಮ್ದು?
ಮುಂಜಾನೆ 6:30ಗೆ ಚಾಲೂ ಮಾಡ್ತೀವ್ರಿ, 9:30 10 ಗಂಟೆಗೆ ಕ್ಲೋಸ್ ಮಾಡಿಬಿಡ್ತೀವಿ.
ಹಾ ಹಾ ಒಂದ್ ದಿವ್ಸ ರಜೆ ಇಲ್ಲ.
ಅದಕ್ಕೆ ಇಲ್ಲ ಏನೋ ಮನೆಯಲ್ಲಿ ಫಂಕ್ಷನ್ ಇದ್ರೆ ರೀ, ಎಲ್ಲ ಊರಿಗೆ ಹೋದ್ರೆ ಅಷ್ಟೇ ಸುಟಿ ಮಾಡ್ತೀವ್ರಿ. ಹೊರ್ತು ಅನ್ ಟೈಮ್ ಒಟ್ಟ ಸುಟಿ ಮಾಡೋದಿಲ್ರಿ. ಒಳ್ಳೆ ವ್ಯಾಪಾರ ಐತ್ರಿ.
ನಿಮ್ಮ ಕಸ್ಟಮರ್ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ನಮ್ ಕಸ್ಟಮರಿಗೆ ನಾವು ಸಂತೋಷದಿಂದ ನಾಷ್ಟ ಮಾಡಿ ಹೋಗ್ಬೇಕ್ರಿ. ಅವ್ರ ತೃಪ್ತಿಯಾಗಿ ಹೋಗ್ಬೇಕ್ರಿ. ಅವ್ರ ಹೋಗಿ ಇನ್ನೊಬ್ರನ್ನ ಕರ್ಕೊಂಡ್ ಬರ್ಬೇಕ್ರಿ.
ಹ್ಮ್ ಹ್ಮ್
ಅಂದ್ರೆ ನಾವು ಅವ್ರಿಗೆ ಒಳ್ಳೆ ಕ್ವಾಲಿಟಿ ನಾಷ್ಟ ಕೊಟ್ವಿ ಅಂದ್ರೆ ರೀ, ಅವ್ರ ಹೋಗಿ ಇನ್ನೊಬ್ರಿಗೆ ಹೇಳ್ತಾರ್ರಿ, ಅವ್ರ ಮತ್ತೊಬ್ರಿಗೆ ಹೇಳ್ತಾರೆ, ಇಲ್ಲಿ ಶಂಕರ್ ಚಲೋ ಮಾಡ್ತಾನೆ ಇಡ್ಲಿ ಇಲ್ಲಿ ಬಾ ಅಂತ ಹೇಳ್ತಾರ್ರಿ. ಅದಕ್ಕ ನಾ ಇಲ್ಲಿ ಒಳ್ಳೆ ಕ್ವಾಲಿಟಿ ನಡ್ಸ್ಕೊತ ಹೊಂಟಿದ್ವಿ 25 ವರ್ಷದಿಂದ. ಏನ್ ಕ್ವಾಲಿಟಿ ಐತ್ರಿ
ಇಲ್ಲ, ನಿಮ್ ಜೀವನಾನೇ ಇಡ್ಲಿಯಲ್ಲಿ ಹೋಗಿದೆ.
ಶಂಕರ್ ಇಡ್ಲಿ ಸೆಂಟರ್ ಅಂತ.
ಇದ್ರಲ್ಲಿ ಆಯುಷ್ಯ ಐತ್ರಿ ನಮ್ಗೆ. ನಮ್ಮ ಮಕ್ಳು ಅವರು ಬಿ ಇಂಜಿನಿಯರ್ ಮಾಡಿದ್ರು ಇದ ಉದ್ಯೋಗನ ಮುಂದುವರ್ಸ್ಕೊಂಟಾರ್ರಿ.
ಈ ಮಾಡ ಹಾ ಹಾ
ಏನ್ರಿ ಅಲ್ಲಿ ಹೋಗಿ ನಾವು ಅಷ್ಟೇ ದುಡಿದು ಮಾಡೋದು ಅಷ್ಟೇ ಆಗೈತ್ರಿ. ಇದನ್ನ ಮುಂದುವರ್ಸ್ಕೊಂಡು ಹೋಗ್ಪ ನಮ್ಮ ಮಗಳು ಏನ್ರಿ.
ಈಗ ಎಷ್ಟು ಬ್ರಾಂಚ್ ಅದಾವ್ರಿ ಟೋಟಲ್?
ಟೋಟಲ್ 5 ಬ್ರಾಂಚ್ ಅದಾರ ನಮ್ಮ.
ಯಾವ್ಯಾವ ಊರಲ್ಲಿ?
banhatti ರೀ, Jamakhandi ರೀ, mudhol ರೀ, ಹಿಂಗ 5 ಬ್ರಾಂಚ್ ಮಾಡಿದ್ರಿ.
ಎಲ್ಲ ಚೆನ್ನಾಗೇ ನಡೆದಿದೆ.
ಎಲ್ಲಾ ಕಡೆ ಟೈಮ್ ಇದ ಟೈಮಿಂಗ್ ರೀ.
ಹಾ, ಬೇರೆದವ್ರ ಫ್ರಾಂಚೈಸಿ ಬೇಕಾದ್ರೆ ಕೊಡ್ತೀರಾ?
ಇಲ್ರಿ, ಬೇರೆ ಬ್ರಾಂಚ್ ಕೊಡ್ತೀರಿ. ಅವ್ರ ಇದ್ರ ಮ್ಯಾಗ ಕಾಳಜಿ ಮಾಡಿ ಕಲಿಬೇಕ್ರಿ. ನಾವು ಕಲಿತಕ್ಕ ಚಲೋ ಮಾಡ್ಬೇಕಾರಿ. ಒಂದ್ ಸ್ವಲ್ಪ ಯಾವ್ದಾರ ತುಟ್ಟಿ ಆತಂದ್ರ ಅದನ್ನ ಕ್ವಾಲಿಟಿ ಫೇಲ್ ಮಾಡ್ರಿ ನಾವ್ ಇದಾಗೋದಿಲ್ರಿ, ರಾಜಿ ಆಗೋಂಗಿಲ್ರಿ. ಅದ್ ಎಷ್ಟೇ ಉದ್ದಿನ ಬ್ಯಾಳೆ ತುಟ್ಟಿ ಆಗ್ಲಿ, ಶೇಂಗಾ ತುಟ್ಟಿ ಆಗ್ಲಿ, ಒಟ್ಟ ಅದೇನ ಇದನ್ನ ಅದನ್ನೆಲ್ಲ ಹಾಕಬೇಕ್ರಿ. ಅದ್ರಾಗ ಹಾಕಿದ್ರನ ರುಚಿ ಬರ್ತದೆ. ಮತ್ ನಾವ್ ಯಾವ್ದಾರ ಹಾಕಿ ಒಂದ್ ಕಡಿಮೆ ಹಾಕಿದ್ರ ಕ್ವಾಲಿಟಿ ಬರಂಗಿಲ್ರಿ.
ಇಲ್ಲೇ ನೀವು ಮಾಡೋ ಮಸಾಲೆ ಪದಾರ್ಥ ಎಲ್ಲ ನೀವೇ ಸ್ವಂತ
ಸ್ವಂತ ನಾವ್ ಮನೆಯಲ್ಲೇನ ಮಾಡ್ತೀವಿ. ಯಾವ್ದು
ಆರ್ಟಿಫಿಷಿಯಲ್ ಯಾವ ಹಾ ಹಾ ಹಾ
ಯಾವ್ದು ಇಲ್ರಿ. ಟೇಸ್ಟಿಂಗ್ ಪೌಡರ್ ಆಗಲಿ ಯಾವ್ದು ಇಲ್ರಿ. ಜವಾರಿ ರೀ ನಮ್ದು.
ಹ್ಮ್ ಹ್ಮ್ ಜವಾರಿ ಉತ್ತರ ಕರ್ನಾಟಕದ ಜವಾರಿ.
ಉತ್ತರ ಕರ್ನಾಟಕ ಇದ್ರೆ.
ಮುಂಜಾನೆ ಮುಂಜಾನೆ ಬಿಸಿ ಬಿಸಿ ಇಡ್ಲಿನೂ ಮಾಡಿ ಕೊಡ್ತಾರೆ ಸರ್. ಒಳ್ಳೆ ಚಟ್ನಿ, ಎರಡು ಟೈಪ್ ಚಟ್ನಿ ಮಾಡ್ತಾರೆ ಸರ್. ಒಳ್ಳೆ ನಾವು 2 ಗ್ರಾಮ್ ಚಟ್ನಿ ಅಂದ್ರೆ ಸರ್, ನಾವು ಎಷ್ಟು ಬೇಕಾದ್ರೆ ಹಾಕೊಂಡ್ ತಿನ್ಬೋದು ಚಟ್ನಿ ಸರ್. ನಮ್ಮ ಮುಂದೆನ ಬಿಸಿ ಬಿಸಿ ಇಡ್ಲಿ ಮಾಡ್ತಾರ.
ಒಂದ್ಸಲ ತಿಂದ್ರೆ
ಒಂದ್ ಸಲ ತಿಂದ ಸರ್ ಕಂಟಿನ್ಯೂ ಇಲ್ಲೇ ಬರ್ಬೋದು ಸರ್. ಹೊರಗಡೆ ಅಂತೂ ಅವಶ್ಯಕತೆನೇ ಇಲ್ಲ. ನಾವು ಕಂಟಿನ್ಯೂ ಇಲ್ಲೇ ಬರ್ತೇವೆ ಸರ್. ಎಲ್ಲಾ ಜನ ಅಂತೂ ಇಲ್ಲೇ ಬರ್ತಾರೆ ಜಾಸ್ತಿ. ಇಡ್ಲಿ ಮುಂಜಾನೆ ಅಂದ್ರ 3 ತಾಸು ಒಂದು ಫುಲ್ ರೈಸ್ ಇರತ್ತೆ ಸರ್ ಇಡ್ಲಿ ರೀ. ಅಷ್ಟೇ ಫೇಮಸ್ ಆಗಿದೆ ಇಡ್ಲಿ.
ಮತ್ತೆ ಚೀಪ್ ಅಂಡ್ ಬೆಸ್ಟ್.
Cheap and best sir.
ಎಷ್ಟು ಇಲ್ಲಿ ಎಷ್ಟು ರೂಪಾಯಿಗೆ ಎಷ್ಟು?
ಅದ ಸರ್, 25 ರೂಪಾಯಿಗೆ 3 ಇಡ್ಲಿ ಬರ್ತಾವೆ ಸರ್ ಇಲ್ಲಿ.
ಯಾವ ಹೋಟೆಲ್ನಲ್ಲಿ ಅಷ್ಟು ಕೊಡಲ್ಲ.
ಯಾವ ಹೋಟೆಲ್ ಅಷ್ಟು ಕೊಡಲ್ಲ ಸರ್. ಒಳ್ಳೆ ಬಿಸಿ ಬಿಸಿ ನಮ್ಮ ಮುಂದೆ ಮಾಡಿ ಕೊಡ್ತಾರೆ ಇಡ್ಲಿ sir.
Thank you sir.
Okay sir.
Sir ಒಂದಟ್ರಿ.
ಏನ್ ಮಾಡ್ತೀರಿ ನೀವು?
ಇವಾಗ ನಾನು ಇಡ್ಲಿ ಮಾಡ್ತೀನಿ ರೀ. ಸಾಯಂಕಾಲ ಇಲ್ಲಿ ವಡಾಪಾವ್ ಒಂದ್ ಚಲೋ ಮಾಡೇನ್ರಿ.
ವಡಾಪಾವ್ ಎಲ್ಲಿ ಮಾಡ್ತೀರಿ?
ಇಲ್ಲಿ ಗೋವಿ ಬಜಾರ್ ಅಂತ ಐತ್ರಿ ಇಲ್ಲಿ, ಅಕ್ಕಿ ಇದಾಗಿದೆ ಹತ್ರ, ಅಲ್ಲೇ ಮಾಡ್ತೀನಿ ರೀ.
ಹಾ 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 ಅದು ಫುಲ್ ರಶ್?
ಅಲ್ಲಿ ಸರ್ ಅಲ್ಲಿ ಚೆನ್ನಾಗಿ
ಹಾ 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 ಸ್ವಂತ ನೀವೇ ರೆಮಿಡೀಸ್ ಅಂದ್ರೆ?
ಎಲ್ಲ ನಾವ ಮಾಡೋದ್ರಿ.
ಹ್ಮ್ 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 ಹ್ಮ್
ಆಳ ಹಚ್ಚಿನ ಮಾಡ್ಸಂಗಿಲ್ರಿ. ಎಲ್ಲ ನಾವ ನಿಂತು ಮಾಡ್ತೀವಿ, ಮನೆನವ್ರ ಎಲ್ಲಾರು.
ಹ್ಮ್ ಹ್ಮ್ ಎಷ್ಟ್ ಜನ ಇದಾರೆ ನೀವು ವರ್ಕರ್ಸ್?
ಹಿಂಗಾಗಿ ಒಟ್ಟು ಎಲ್ಲ ವ್ಯಾಪಾರ.
ಎಷ್ಟ್ ಜನ ಇದಾರೆ?
ವರ್ಕರ್ 6 ಜನ ಅದಾರ್ರಿ.
ಹ್ಮ್ ಹ್ಮ್ ಮನೆಯವ್ರು?
ಅವ್ರು ಮನೆನವ್ರ ಜನ ನಾವ್ ಇಬ್ರು ಅದಾರ್ರಿ. 6 ಜನ ವರ್ಕರ್ ಅದಾರ್ರಿ. ಅವ್ರ ನಮ್ಮಲ್ಲಿ ಬಂದು 15 ವರ್ಷ ಆಗ್ತದೆ. ಅವ್ರು ಬಿಟ್ಟು ಬೇರೆ ಕಡೆ ಹೋಗಂಗಿಲ್ರಿ. ನಾವು ಹಂಗ ಅವ್ರ ನೋಡ್ಕೋತೀವ್ರಿ.
ಹಾ ಹಾ
ಮತ್ ಮನೆ ಮಕ್ಕಳ ತರ ನೋಡ್ಕೋತೀವ್ರಿ. ಹಂಗಾಗಿ ಅವ್ರು ಬೇರೆ ಕಡೆ ಹೋಗಾಕ ಇಷ್ಟ ಪಡಂಗಿಲ್ರಿ.
ಈ ವಿಡಿಯೋ ನೋಡುವ ವೀಕ್ಷಕರಲ್ಲಿ ಒಂದು ಮನವಿ, ನೀವು ಈ ಹೋಟೆಲ್ ನಲ್ಲಿ ಟಿಫನ್ ಮಾಡಿದ್ರೆ ಅದರ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
ನೋಡ್ರಿ, ನಾಷ್ಟಾ ಮಾಡ್ರಿ.
ಸರ್ ನೋಡೋಣ, ಅಲ್ಲ ಟೇಸ್ಟ್ ಹೇಗಿದೆ ಅಂತ ನೋಡೋಣ.
ಚೆನ್ನಾಗಿದೆ ಹೇಳ್ರಿ.
ಇದೇನ್ ಸರ್ ಎಲ್ಲ ಇದೆ?
ಬಿಳಿ ಎಳ್ಳು, ಬಿಳಿ ಎಳ್ಳು, ಕರಿಬೇವು, ಕೊತ್ತಂಬರಿ.
ಸೂಪರ್ ಇದೆ, ಬಹಳ ಕ್ರಿಸ್ಪಿ, ಬಹಳ ಒಂಥರ ಮೆತ್ತ. ಸೂಪರ್. ಚಟ್ನಿ ಹಚ್ಬೇಕಾದ್ರೂ ಹಾಕ್ತೀರಾ?
ಬೇಕಾದಷ್ಟು ಹಾಕೊಂಡ್ಬಿಡ್ಬೇಕು. ನಮ್ ಕೈ ಕಾಲಿರಲ್ಲ, ನೀವು ತಾವೇ ಹಾಕೋತಾರ್ರಿ.
ಸೂಪರ್ ಟೇಸ್ಟ್. ಎಲ್ಲಾ ಜನ ಹೇಳೋ ರೀತಿ ಅದಕ್ಕಿಂತ ಜಾಸ್ತಿನೇ ಇದೆ ಟೇಸ್ಟ್ ಇದು.
ನಾಲ್ಕು ಜನ ಒಳ್ಳೇದಾದ್ರೇನೆ ನಮಗೂ ಒಂದು ಇದು ಬರೋದ್ರಿ.
ವೀಕ್ಷಕರೇ, ಒನ್ ಟೈಮ್ ಬಂದು ಟೇಸ್ಟ್ ನೋಡೋದು, ಮತ್ತೊಮ್ಮೆ ಬಂದೇ ಬರ್ತೀರಾ, ಇದು 100% ಗ್ಯಾರಂಟಿ. ಇಷ್ಟೊತ್ತು ತಮ್ಮ ಅನುಭವಗಳನ್ನ ಹಂಚ್ಕೊಂಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.
ನಿಮಗೂ ಕೂಡ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ತರ ಬೆಲ್ ಐಕನ್ನ ಹೊಡೀರಿ.